ಮುಖ್ಯವಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಂಸ್ಥೆಯ ಅಧ್ಯಕ್ಷರಾದ ಕೋನಪ್ಪ ಸರ್ ಅವರೇ, ನಿರ್ದೇಶಕರಾದ ಮಂಜುನಾಥ್ ಸರ್ ಅವರೇ, ನನ್ನ ಸ್ನೇಹ ಕೇಶವ ಸರ್ ಅವರೇ, ಗಂಗಾಧರ್ ಸರ್ ಅವರೇ, ಜಗದೀಶ್ ಸರ್ ಅವರೇ, ಆತ್ಮೀಯ ಪೋಷಕರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನೆಚ್ಚಿನ ಪುಟಾಣಿಗಳೇ, ಇಂದು ಈ ಆವರಣದಲ್ಲಿ ಅರುಣೋದಯ ಕಲೋತ್ಸವ ಭಾಗ 2 ನಡೀತಾ ಇದೆ. ಈ ಉತ್ಸವ ಅಂದ್ರೆ ಗೊತ್ತು, ಹಬ್ಬ ಅಂತ. ಈ ಹಬ್ಬ ವೇದಿಕೆಯಲ್ಲಿ ಕಾಣ್ತಾ ಇದೆ ಯಾವ ರೀತಿ ಮಕ್ಕಳು ಇಲ್ಲಿ ಬಂದು ನೃತ್ಯ ಮಾಡ್ತಾ ಇದ್ದಾರೆ ಅಂತ. ಅಂದ್ರೆ ತೆರೆ ಮೇಲೆ ನಿಮ್ಗೆ ಕಾಣ್ತಾ ಇದೆ, ಬಟ್ ಈ ತೆರೆ ಹಿಂದ್ಗಡೆ ಇರ್ತಕ್ಕಂಥ ಕಷ್ಟ ನಿಮ್ಗೆ ಕಾಣ್ತಾ ಇಲ್ಲ. ಆ ಕಷ್ಟವನ್ನ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸವನ್ನ ನಾವುಗಳು ಮಾಡಬೇಕು, ನೀವು ಸಹ ಆ ಕೆಲಸವನ್ನು ಮಾಡಬೇಕು. ವೇದಿಕೆ ಮುಂಭಾಗದಲ್ಲಿ ಮಕ್ಕಳು ನೃತ್ಯವನ್ನು ಮಾಡ್ತಾ ಇದ್ದಾಗ, ಮೀನ್ಸ್ ಡ್ಯಾನ್ಸ್ ಮಾಡ್ತಾ ಇದ್ದಾಗ ಸ್ವಲ್ಪ ಚಪ್ಪಾಳೆ ತಟ್ಟಿ ಅವ್ರಿಗೆ ಎನ್ಕರೇಜ್ ಮಾಡಿ. ಚಪ್ಪಾಳೆ ತಟ್ಟಿದ್ರಿಂದ ನಮ್ಗೆ ಲಾಸ್ ಏನಿಲ್ಲ. ಒಂದ್ಸರಿ ಚಪ್ಪಾಳೆ ತಟ್ಟಿದಷ್ಟು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ, ನರನಾಡಿಗಳಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗತ್ತೆ, ನಮ್ಮ ಆ ಒಂದು ಮಂಕು ಏನಿದೆ ಆ ಮಂಕು ಬಿಟ್ಟೋಗತ್ತೆ. ಆದ್ರಿಂದ ನಿಮ್ಗೆ ನೀವು ಎಚ್ಚರದಿಂದ ಇದ್ದಂಗೆ ಇರುತ್ತೆ, ಮಕ್ಕಳನ್ನು ಸ್ವಲ್ಪ ಎನ್ಕರೇಜ್ ಮಾಡ್ದಂಗೆ ಇರುತ್ತೆ. ಆ ಕೆಲಸವನ್ನ ಆಡಿಯನ್ಸ್ ಆಗಿ ನೀವು ಮಾಡ್ಬೇಕಾಗತ್ತೆ. ಜೊತೆಗೆ ಇಲ್ಲಿ ಮಕ್ಕಳ ಡ್ಯಾನ್ಸ್ ಅನ್ನು ನೋಡ್ತಾ ಇರ್ಬೇಕಾದ್ರೆ ನಾವು ಒಂದು ಮಾತು ಅನಿಸ್ತು, ಏನಪ್ಪಾ ಅಂದ್ರೆ ಆ ಏನೂ ಗೊತ್ತಿಲ್ಲದೆ ಇರ್ತಕ್ಕಂಥ ಆ ಮುಗ್ಧ ಮಕ್ಕಳಲ್ಲಿ ಇಷ್ಟು ಜನರ ಮುಂದೆ ನಿಂತ್ಕೊಂಡು ನೃತ್ಯ ಮಾಡುವಷ್ಟು ಧೈರ್ಯ ಕೊಟ್ಟು ಅವ್ರಿಗೆ ತರಬೇತಿ ಕೊಟ್ಟಿರ್ತಕ್ಕಂಥವ್ರು ನಮ್ಮ ಶಿಕ್ಷಕರು. ಆ ಶಿಕ್ಷಕರ ಶ್ರಮ ನಿಜವಾಗ್ಲೂ ನೋಡ್ತಾ ಇದ್ರೆ ನನಗೆ ಎಲ್ಲೋ ಒಂದ್ ಕಡೆ ಒಂದ್ ರೀತಿ ಹ್ಯಾಂಡ್ಸಪ್ ಅಂತ ಹೇಳ್ಬೇಕು ಅಂತ ಅನಿಸ್ತು. ವೇದಿಕೆಯಲ್ಲಿ ಈಗ ಎಲ್ಲರ ಮುಂದೆ ನಾನು ನಿಜವಾಗ್ಲೂ ಅವ್ರಿಗೆ ಹ್ಯಾಂಡ್ಸಪ್ ಹೇಳ್ತೀನಿ. ಯಾಕಂದ್ರೆ ತುಂಬಾ ಚಿಕ್ಕ ಮಕ್ಕಳು, ಚಿಕ್ಕ ಮಕ್ಕಳು ನಾವು ಬೇರೆ ಕಡೆ ನೋಡ್ತೀವಿ, ದೊಡ್ಡ ದೊಡ್ಡ ಕಟ್ಟಡಗಳಿರ್ಬೋದು, ಐಷಾರಾಮಿ AC ಬಸ್ಗಳಿಂದ ಮಕ್ಕಳನ್ನ ಕರ್ಕೊಂಡ್ ಬರ್ತಾರೆ. ಅದರಿಂದ AC ಬಸ್ನಲ್ಲಿ ಕರ್ಕೊಂಬರೋದ್ರಿಂದ ಏನು ದೊಡ್ಡ ದೊಡ್ಡ ಕಟ್ಟಡದಿಂದ ವಿದ್ಯೆ ಅಂತಕ್ಕಂಥದ್ದು ಮಕ್ಕಳು ಸಿಗಲ್ಲ. ವಿದ್ಯೆ ಸಿಗ್ತಕ್ಕಂಥದ್ದು ಶಿಕ್ಷಕರಿಂದ. ನಾವು ಹಿಂದೆ ಗುರುಕುಲ ಪದ್ಧತಿಯನ್ನು ನೋಡಿದ್ವಿ. ಗುರುಕುಲ ಪದ್ಧತಿ ಎಲ್ಲೋ ಕಾಡುಗಳಲ್ಲಿ ಮರದ ಕೆಳಗಡೆ ಗುಡಿಸಲುಗಳಲ್ಲಿ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ರು. ಆವಾಗ ಯಾವುದೇ ಬಸ್ ಇರ್ಲಿಲ್ಲ, ಯಾವುದೇ ಐಷಾರಾಮಿ ಕಟ್ಟಡ ಇರ್ಲಿಲ್ಲ. ಆದ್ರೆ ಆ ಮಕ್ಕಳಿಗೆ ಬೋಧನೆ ಮಾಡ್ತಕ್ಕಂತ ಆ ಗುರುಗಳಿದ್ರಲ್ವಾ, ಅವರಲ್ಲಿ ಆ ಒಂದು ಟ್ಯಾಲೆಂಟ್ ಇತ್ತು. ಆ ಟ್ಯಾಲೆಂಟ್ ಅನ್ನ ಇವತ್ತು ನಮ್ಮ ಶಾಲೆಯ ಶಿಕ್ಷಕರನ್ನ ನೋಡ್ತಾ ಇದ್ದೀವಿ. ಅವತ್ತು ಆ ಸಿಗ್ತಕ್ಕಂಥ ಶಿಕ್ಷಣ ಇವತ್ತು ಯಾವುದೇ ಯೂನಿವರ್ಸಿಟಿಯಲ್ಲಿ ನಾವು ನೋಡಕ್ ಸಾಧ್ಯ ಇಲ್ಲ. ಆ ಗುರುಕುಲ ಪದ್ಧತಿಯಲ್ಲಿ ಸಿಗ್ತಕ್ಕಂಥ ಶಿಕ್ಷಣವನ್ನ ನಾವು ಯಾವುದೇ ಇವತ್ತಿನ ಯೂನಿವರ್ಸಿಟಿಯಲ್ಲಿ ನೋಡಕ್ ಸಾಧ್ಯ ಇಲ್ಲ. ಅಂತ ಶಿಕ್ಷಣ ಆಗ ಆ ಮರದ ಕೆಳಗಡೆ ಆ ಗುಡಿಸಲಲ್ಲಿ ಸಿಗ್ತಾ ಇತ್ತು. ನಾವು ಅದನ್ನ ನೋಡಿದಾಗ ನಮ್ಗೆ ಅನ್ಸೋದೇನಪ್ಪಾ ಅಂದ್ರೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಇಂದ, ದೊಡ್ಡ ದೊಡ್ಡ ವೆಹಿಕಲ್ಸ್ ಇಂದ, ದೊಡ್ಡ ದೊಡ್ಡ ಗ್ರೌಂಡ್ಸ್ ಇಂದ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗಲ್ಲ. ಒಳ್ಳೆ ಟೀಚರ್ಸ್ ಇದ್ರೆ ಒಳ್ಳೆ ಶಿಕ್ಷಣ ಸಿಗತ್ತೆ. ಆ ಟೀಚರ್ಸ್ ಈ ಸಮಸ್ಯೆಯಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಖುಷಿ ಆಗತ್ತೆ, ನಾನು ಖುಷಿ ಪಡ್ತೀನಿ.
ನಾನು ನಿಜವಾಗ್ಲೂ ಖುಷಿ ಪಡ್ತೀನಿ. ಜೊತೆಗೆ ನಮ್ಮ ಶಿಕ್ಷಣ ಸಂಸ್ಥೆ ಬಗ್ಗೆ ಹೇಳೋದಾದ್ರೆ, ನಮ್ಮ ಶಿಕ್ಷಣ ಸಂಸ್ಥೆ ಬೇರೆ ರೀತಿ ಕಮರ್ಷಿಯಲ್ ಅಲ್ಲ. ಯಾಕೆ ಅಂತಂದ್ರೆ ಒಂದು ಉದಾಹರಣೆ ಕೊಡ್ತೀನಿ. ಬೇರೆ ಶಿಕ್ಷಣ ಒಂದು ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಮಕ್ಕಳನ್ನ ಅಟ್ರಾಕ್ಷನ್ ಮಾಡ್ಲಿಕ್ಕೆ ಪೇರೆಂಟ್ಸ್ ಗೇಮ್ಸ್ ಅಂತ ಬೇರೆ ಬೇರೆ ಏನೋ ಆ ರೀತಿ ಅಟ್ರಾಕ್ಷನ್ ಮಾಡ್ತಾರೆ ಮಕ್ಕಳನ್ನ. ಒಂದು ಗೌರ್ಮೆಂಟ್ ಸ್ಕೂಲ್ಸ್ ಅದಕ್ಕಿಂತ ವಸತಿ ಶಾಲೆಗೆ ಕಳ್ಸಕ್ಕೆ ಅವ್ರು ಇಷ್ಟಪಡಲ್ಲ. ಮಕ್ಕಳಿಗೆ ಒಳ್ಳೆ ಅನುಕೂಲ ಬೇರೆ ಕಡೆ ಸಿಗತ್ತೆ ಅಂತಂದ್ರೆ ಅಲ್ಲಿ ಅವ್ರ ಸಂಸ್ಥೆಯಿಂದ ಮಕ್ಕಳನ್ನ ಬಿಟ್ಕೊಡಕ್ ಇಷ್ಟಪಡಲ್ಲ, ಕಳ್ಸಕ್ ಇಷ್ಟಪಡಲ್ಲ. ಆದ್ರೆ ನಮ್ಮ ಸಂಸ್ಥೆಯಲ್ಲಿ ಯಾವ್ದಾದ್ರೂ ಮಕ್ಕಳಿಗೆ ಅನುಕೂಲ ಆಗತ್ತೆ, ಎಲ್ಲಾದ್ರೂ ವಸತಿ ಸಂಸ್ಥೆ ಶಾಲೆಗಳಲ್ಲಿ ಬೇರೆ ಎಲ್ಲಾದ್ರೂ ಮಕ್ಕಳಿಗೆ ಅನುಕೂಲ ಆಗತ್ತೆ ಅಂತಂದ್ರೆ ನಮ್ಮ ಶಾಲೆಯಲ್ಲಿ ಪೇರೆಂಟ್ಸ್ಗೆ ಇಂಟಿಮೇಟ್ ಮಾಡಿ, ಅದು ಮೊರಾರ್ಜಿ ಆಗಿರ್ಬೋದು, ಆದರ್ಶ ಆಗಿರ್ಬೋದು, ಜೊತೆಗೆ ನವೋದಯ ಆಗಿರ್ಬೋದು, ಈ ತರ ಕಾಲ್ ಮಾಡಿದ್ದಾರೆ, ಅಪ್ಲೈ ಮಾಡಿ ಅಂತ ಪೇರೆಂಟ್ಗೆ ಇಂಟಿಮೇಟ್ ಮಾಡಿ ಅವರೇ ಹತ್ರ ನಿಂತು ಅಪ್ಲೈ ಮಾಡಿಸಿ, ಅವರೇ ಶಾಲೆವರೆಗೂ ಹೋಗಿ ಯಾವ್ದು ಎಕ್ಸಾಮ್ ಸೆಂಟರ್ ಇದೆಯೋ ಎಕ್ಸಾಮ್ ಸೆಂಟರ್ವರೆಗೂ ಹೋಗಿ ಎಕ್ಸಾಮ್ ಬರೆಸಿ ಮಕ್ಕಳನ್ನು ಕರ್ಕೊಬರೋ ಕೆಲಸವನ್ನ ನಮ್ಮ ಶಾಲೆ ಶಿಕ್ಷಕರು ಮಾಡ್ತಾ ಇದ್ದಾರೆ. ಇದನ್ನ ಯಾವುದೇ ಶಾಲೆಯಲ್ಲಿ, ಯಾವುದೇ ಖಾಸಗಿ ಶಾಲೆಯಲ್ಲಿ ಮಾಡಕ್ ಸಾಧ್ಯ ಇಲ್ಲ, ಮಾಡುವಂತ ಮನಸ್ಸು ಅವ್ರಿಗಿಲ್ಲ. ಆದ್ರೆ ನಮ್ಗೆ ಆ ಮನಸ್ಸಿದೆ, ನಮ್ಮ ಶಾಲೆಗೆ ಆ ಮನಸ್ಸಿದೆ ಅಂತ ನಾನು ಗರ್ವದಿಂದ ಈ ಒಂದು ವೇದಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ನಿಮ್ಗೆ ಗೊತ್ತಿರ್ಬೋದು, ಟೀಚರ್ಸ್ ನಿಮ್ಗೆ ಫೋನ್ ಮಾಡಿದ್ದಾರೆ, ಈ ತರ ಕಾಲ್ ಮಾಡಿದಾರೆ ನವೋದಯಗೆ ಅಪ್ಲೈ ಮಾಡಿ ಅಂತ. ಎಲ್ರಿಗೂ ಗೊತ್ತಿರ್ಬೇಕು ಈ ವಿಷಯ, ಎಲ್ರಿಗೂ ಸಹ ವಿಷಯ ಗೊತ್ತಿರ್ಬೋದು. ಜೊತೆಗೆ ಫೀಸ್ ವಿಷಯ ಬಂದಾಗಲೂ ಅಷ್ಟೇ, ಬಹಳ ಕಡಿಮೆ ಫೀಸಲ್ಲಿ ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನು ನಾವು ಕೊಡ್ತಾ ಇದ್ದೀವಿ. ಬಡವ್ರಿಗೂ ಮಧ್ಯಮ ವರ್ಗದವ್ರಿಗೆ ತುಂಬಾ ಅನುಕೂಲಕರವಾಗಿರ್ತಕ್ಕಂಥ ಒಂದು ಫೀಸ್ ಸ್ಟ್ರಕ್ಚರ್ ಅನ್ನು ಇಟ್ಟು ಅವ್ರಿಗೆ ಏನೇನ್ ಬೇಕೋ ಮೂಲಭೂತ ಸೌಲಭ್ಯಗಳನ್ನ ಪ್ರೊವೈಡ್ ಮಾಡಿ, ಯೂನಿಫಾರ್ಮ್ ಆಗಿರ್ಬೋದು, ಬುಕ್ಸ್ ಆಗಿರ್ಬೋದು, ಒಂದು ಬೆಲ್ಟ್ ಆಗಿರ್ಬೋದು, ಟೈ ಆಗಿರ್ಬೋದು, ಏನ್ ಬೇಕೋ ಟ್ರ್ಯಾಕ್ ಶೂಟ್ ಆಗಿರ್ಬೋದು, ಎಲ್ಲವನ್ನ ಕಡಿಮೆ ಫೀಸಲ್ಲಿ ಪ್ರೊವೈಡ್ ಮಾಡಿ ಉನ್ನತ ಗುಣಮಟ್ಟದ ಶಿಕ್ಷಣವನ್ನ ನಮ್ಮ ಸಂಸ್ಥೆ ಕೊಡ್ತಾ ಇದೆ. ಈ ಫೀಸು ನಮ್ಮ ತಾಲೂಕಲ್ಲಿ ಎಲ್ಲಿ ಇಲ್ಲ. ನೀವು ಬೇಕಿದ್ರೆ ಯಾವುದೇ ಶಾಲೆಯ, ಯಾವುದೇ ಪ್ರೈವೇಟ್ ಸ್ಕೂಲ್, ಯಾವುದೇ ಖಾಸಗಿ ಶಾಲೆಯಲ್ಲಿ ಬೇಕಿದ್ರೆ ವಿಚಾರಿಸ್ಬೋದು. ಕಡಿಮೆ ಫೀಸಲ್ಲಿ ನಾವು ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನ ನಾವು ಕೊಡ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ಅಡ್ಮಿಷನ್ಸು ಅಷ್ಟೇ, ನಾವು ಬಿಫೋರ್ ಲಾಸ್ಟ್ ಇಯರು ಮನೆ ಮನೆ ಹತ್ರ ಹೋಗಿ ಕೇಳ್ತಾ ಇದ್ವಿ, ಕಳ್ಸ್ಕೊಡಿ, ನಮ್ಮ ಮೇಲೆ ನಂಬಿಕೆ ಇಟ್ಟು ಕಳ್ಸ್ಕೊಡಿ ಅಂತ. ಆದ್ರೆ ಇವತ್ತು ಹೆಂಗಿದೆ ಅಂತಂದ್ರೆ, ಇನ್ನೂ ಅಡ್ಮಿಷನ್ ಸ್ಟಾರ್ಟ್ ಆಗಿಲ್ಲ ನಮ್ಮಲ್ಲಿ. ಆದ್ರೆ ಪೇರೆಂಟ್ಸ್ ಸ್ಕೂಲ್ ಹತ್ರ ಬಂದು ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ಅಡ್ಮಿಷನ್ ಸ್ಟಾರ್ಟ್ ಆಗಿದೆ ಸರ್, ನಮ್ಮ ಮಕ್ಕಳಿದ್ದಾರೆ, ನಾವು ಇಲ್ಲೇ ಸೇರಿಸ್ತೀವಿ, ಅಡ್ಮಿಷನ್ ಸ್ಟಾರ್ಟ್ ಆಗಿದೆ ಅಂತ ಎನ್ಕ್ವೈರಿ ಮಾಡೋ ಮಟ್ಟಕ್ಕೆ ನಮ್ಮ ಸಂಸ್ಥೆ ಬೆಳೆದಿದೆ. ಆ ಮಟ್ಟಕ್ಕೆ ನಾವೆಲ್ಲರೂ ಸೇರಿ ಬೆಳೆಸಿದೀವಿ. ಮುಂದಿನ ದಿನಗಳಲ್ಲಿ ಎಲ್ಲರ ಸಹಕಾರ ಬೇಕು. ನಿಮ್ ಸಹಕಾರ ಚೆನ್ನಾಗಿದೆ. ಈಗಾಗಲೇ ನಾವು ನೋಡ್ದಂಗೆ ಪೇರೆಂಟ್ಸ್ ಮೀಟಿಂಗ್ ಅಂತ ಅಂದಾಗ ನಾವು ಏನು ಯೋಚನೆ ಮಾಡಿದೀವೋ, ನಾವು ಗೆಸ್ ಮಾಡೋದಕ್ಕಿಂತ ಇನ್ನೂ ಹೆಚ್ಚಿಗೆ ಪೇರೆಂಟ್ಸ್ ಶಾಲೆ ಹತ್ರ ಬಂದು ಅವರ ಮಕ್ಕಳ ಒಂದು ವಿದ್ಯಾಭ್ಯಾಸ ಬಗ್ಗೆ ತಿಳ್ಕೊಂಡು ಮಕ್ಕಳ ಒಂದು ಹೋಮ್ವರ್ಕ್ ಅನ್ನು ಅವರೇ ಮಾಡಿಸಿ, ನಿಮ್ಗೆ ಏನು ಬೇಕೋ ಹೇಳಿ, ನಾವು ಮನೆಯಲ್ಲಿ ಮಕ್ಕಳಿಗೆ ಕೊಟ್ಟು ಕಳಿಸ್ತೀವಿ, ಮಕ್ಕಳ ಕೈಯಲ್ಲಿ ಹೋಮ್ವರ್ಕ್ ಮಾಡಿ ಕಳಿಸ್ತೀವಿ. ಯಾವ ರೀತಿ ನಿಮ್ಗೆ ಕೋಪರೇಟ್ ಮಾಡಬೇಕು ಅಂತ ಪೇರೆಂಟ್ಸ್, ಕೆಲವು ಪೇರೆಂಟ್ಸ್ ಕೇಳ್ತಾ ಇದಾರೆ. ಪೇರೆಂಟ್ಸು ಟೀಚರ್ಸು ಒಬ್ರಿಗೊಬ್ರು ಸಹಕರಿಸ್ಕೊಂಡಾಗ, ಒಬ್ರಿಗೊಬ್ರು ಏನು ಕಮ್ಯುನಿಕೇಶನ್ ಇದ್ದಾಗ ಮಾತ್ರ ಮಕ್ಕಳ ಭವಿಷ್ಯ ಚೆನ್ನಾಗಾಗ್ಲಿಕ್ಕೆ ಸಾಧ್ಯ. ಪೇರೆಂಟ್ಸ್ ಹಿಂದ್ಗಡೆ ಟೀಚರ್ ಇರಬೇಕು, ಟೀಚರ್ಸ್ ಹಿಂದ್ಗಡೆ ಪೇರೆಂಟ್ಸ್ ಇರಬೇಕು. ಒಬ್ರಿಗೊಬ್ರು ಕಮ್ಯುನಿಕೇಶನ್ ಮಾಡ್ಕೊಂಡು ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿದ್ರೆ ಮಾತ್ರ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಲಿಕ್ಕೆ ಸಾಧ್ಯ, ಉನ್ನತ ಗುಣಮಟ್ಟದ ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯ. ಅದು ಬಿಟ್ಟು ನಾವು ಫೀಸ್ ಕೊಟ್ಟಿದೀವಿ, ಕ್ಲಾಸ್ಗಳಲ್ಲಿ ಹೇಳ್ಕೊಡ್ತಾರೆ ಅಂತ ನಿಮ್ಮ ಪಾಡು ನೀವಿದ್ದು ಹೋದ್ರೆ, ನಮಗೂ ಸಂಬಳ ಕೊಡ್ತಾರೆ, ನಮ್ಗೆ ಏನ್ ಹೇಳ್ಬೇಕು ಸಿಲೆಬಸ್ ಅನ್ನು ಹೇಳ್ಕೊಟ್ರೆ ಸಾಕು ಅಂತ ಅವ್ರ ಪಾಡಿಗೆ ಅವರಿದ್ರೆ ಖಂಡಿತ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಶಿಕ್ಷಣ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಶಿಕ್ಷಣ ಬೇಕು ಅಂದ್ರೆ ನೀವು ಹೆಚ್ಚು ಫೀಸ್ ಕಟ್ಟಿದ್ರೆ ಶಿಕ್ಷಣ ಸಿಗಲ್ಲ. ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಎಜುಕೇಶನ್ ಫೀಸ್ ಕೊಟ್ಟಿದ್ರೆ, ಒಳ್ಳೆ ದುಡ್ಡು ಕೊಟ್ರೆ ಸಿಗಲ್ಲ. ನೀವು ಮಕ್ಕಳ ಬಗ್ಗೆ ಕಾಳಜಿ ವಹಿಸ್ಬೇಕು. ಆ ಕಾಳಜಿ ಇನ್ನೂ ಹೆಚ್ಚಿಗೆ ನಿಮ್ಮಿಂದ ಬರಲಿ ಅಂತ ಹೇಳ್ತಾ, ಈಗ ಯಾಕೆ ಅಂತಂದ್ರೆ ಕಲೋತ್ಸವ, ಹೆಚ್ಚು ಮಾತಾಡ್ಕೊಂಡಿದ್ರೆ ಸಮಯ ಇಲ್ಲೇ ನಿಗದಿ ಆಗ್ಬಿಡುತ್ತೆ. ಮಕ್ಕಳು ಏನು ನೃತ್ಯ ಮಾಡ್ಲಿಕ್ಕೆ ಅವಕಾಶ ಮಾಡಿ ಕೊಡ್ತೀನಿ. ನಿಮ್ಮ ಸಹಕಾರ ಇನ್ನೂ ಇರಲಿ. ನಿಮ್ಮ ಅಕ್ಕಪಕ್ಕದ ಮನೆಗಳವ್ರಿಗೂ ಸಹ ನಮ್ಮ ಶಾಲೆ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಿ. ಇಲ್ಲದೆ ಇರೋದು ಕೊಡಕ್ಕೆ ಹೋಗ್ಬೇಡಿ. ಇಲ್ಲಿ ಏನಿದೆಯೋ ಆ ಮಾಹಿತಿಯನ್ನು ಕೊಡಿ. ಸಾಧ್ಯವಾದಷ್ಟು ನಿಮ್ಮ ಮಕ್ಕಳ ಜೊತೆಗೆ ಆ ಒಂದು ಅಕ್ಕಪಕ್ಕದ ಮನೆಯ ಮಕ್ಕಳನ್ನು ಕಳಿಸ್ಕೊಳ್ಳಿಕ್ಕೆ ನಿಮ್ಮ ಸಹಕಾರ ಸಿಗ್ಲಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.